ಮಹಾರಾಷ್ಟ್ರದ 29 ಕಾರ್ಪೊರೇಷನ್ಗಳ ರಿಸಲ್ಟ್, 29 ಕಾರ್ಪೊರೇಷನ್ಗಳ ರಿಸಲ್ಟ್, ಒಟ್ಟು 2869 ವಾರ್ಡ್ಗಳ ಫಲಿತಾಂಶ ಪ್ರಕಟವಾಗಿದೆ. 1082 ವಾರ್ಡ್ಗಳಲ್ಲಿ ಮಹಾಯುತಿಗೆ ಮುನ್ನಡೆ ಸಿಕ್ಕಿದೆ. ಕೇವಲ 120 ವಾರ್ಡ್ಗಳಲ್ಲಿ ಮಾತ್ರ ಕಾಂಗ್ರೆಸ್ ಇದೆ, ಅದು ಮುನ್ನಡೆ ಕಾಯ್ದುಕೊಳ್ತಾ ಇದೆ. 29 ಪಾಲಿಕೆಗಳಲ್ಲಿ 25 ಕಡೆಗಳಲ್ಲಿ ಬಿಜೆಪಿ ಮೈತ್ರಿಕೂಟಕ್ಕೆ ಗದ್ದುಗೆ ಅಂತ ಸದ್ಯದ ಫಲಿತಾಂಶ ಹೇಳ್ತಾ ಇದೆ. 522 ವಾರ್ಡ್ಗಳಲ್ಲಿ ಪಕ್ಷೇತರರಿಗೆ ಮುನ್ನಡೆಯಾಗಿದೆ. ನೋಡಿ, ನಿಜಕ್ಕೂ ಕೂಡ ಅಚ್ಚರಿ ಅನಿಸುತ್ತೆ. ಒಂದು ರಾಷ್ಟ್ರೀಯ ಪಕ್ಷವಾಗಿ ಕಾಂಗ್ರೆಸ್ ಅಲ್ಲಿ ಕಳೆದು ಹೋಗಿದೆ. ಪ್ರಾದೇಶಿಕ ಪಕ್ಷವಾಗಿ ಅತ್ಯಂತ ಪ್ರಬಲವಾಗಿದ್ದಂಥ ಶಿವಸೇನೆ ಕಳೆದು ಹೋಗಿದೆ. ಹೇಳಿ ಕೇಳಿ 522 ವಾರ್ಡ್ಗಳಲ್ಲಿ ಪಕ್ಷೇತರರು, ಸ್ವತಂತ್ರ ಅಭ್ಯರ್ಥಿಗಳಿಗೆ ಮುನ್ನಡೆ ಸಿಕ್ಕಿದೆ. ರಾಷ್ಟ್ರೀಯ ಪಕ್ಷಗಳಿಗಿಂತಲೂ ಪ್ರಾದೇಶಿಕ ಪಕ್ಷಗಳಿಗಿಂತಲೂ ಅತಿ ಹೆಚ್ಚು ಪಕ್ಷೇತರರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಇದು ಅಚ್ಚರಿ ಅಂತ ಅನ್ಸುತ್ತೆ. ಯಾವುದೇ ಚುನಾವಣೆ ಆಗಲಿ, ಆ ಫಲಿತಾಂಶ ಪ್ರಕಟವಾದಾಗ ಆಡಳಿತಾರೂಢ ಪಕ್ಷವನ್ನು ಸ್ವತಂತ್ರ ಅಭ್ಯರ್ಥಿಗಳು ಅಪ್ಪಿಕೊಳ್ತಾರೆ, ಸ್ವತಂತ್ರವಾಗಿ ಗೆದ್ದಿರುವಂಥ ಪಕ್ಷೇತರ ಸದಸ್ಯರುಗಳು ಅಪ್ಪಿಕೊಳ್ತಾರೆ. ಗೆಲುವಿನ ದಡಕ್ಕೆ ಬಂದು ನಿಂತಿರುವಂಥ ಬಿಜೆಪಿಯನ್ನು ಅಪ್ಪಿಕೊಳ್ಳದೆ ಪಕ್ಷೇತರರಿಗೆ ಬೇರೆ ವಿಧಿ ಇರೋದಿಲ್ಲ. ಬಹುತೇಕ ಹಾಗೆ ನಡೆದುಕೊಂಡು ಬಂದಿರುತ್ತೆ. ಸೊ ಹೀಗಾಗಿ ಬಿಜೆಪಿ ಇಲ್ಲಿ ಅಧಿಕಾರವನ್ನು ಸ್ಥಾಪಿಸುವುದು ಬಹುತೇಕ ಪಕ್ಕ ಆಗಿದೆ. ಗೆಲುವಿನ ದಡಕ್ಕೆ ಬಂದು ನಿಂತುಕೊಂಡಿದೆ. ಮುಂಬೈ ಪಾಲಿಕೆಯಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ, ನೋಡಿ, ನಿನ್ನೆ ಅಷ್ಟೇ ರಾಜ್ ಠಾಕ್ರೆ ಒಂದು ಆರೋಪವನ್ನು ಮಾಡಿದ್ರು. ಮತದಾನ ಮಾಡಿದ ಬಳಿಕ ಕೈಗೆ ಇಂಕ್ ಆಗ್ತಾ ಇಲ್ಲ, ಶಾಯಿ ಆಗ್ತಾ ಇಲ್ಲ, ಬದಲಾಗಿ ಮಾರ್ಕರ್ ಪೆನ್ಗಳನ್ನು ಬಳಸ್ತಾ ಇದ್ದಾರೆ. ಮಾರ್ಕರ್ ಪೆನ್ಗಳನ್ನು ಬಳಸಿದರೆ ಅಲ್ಲಿನ ನೇಲ್ ಪಾಲಿಶ್ ರಿಮೂವರಿಂದ ಉಜ್ಜಿದ್ರೆ ಅದು ಹೊರಟು ಹೋಗುತ್ತೆ, ಅಕ್ರಮ ಮತದಾನಕ್ಕೆ ಅವಕಾಶ ಮಾಡಿಕೊಡುತ್ತೆ ಅಂತ ಹೇಳಿ ರಾಜ್ ಠಾಕ್ರೆ ಆರೋಪ ಮಾಡಿದ್ರು. ಜಿದ್ದಾಜಿದ್ದು ಎಲ್ಲಿಗೆವರೆಗೂ ಬಂದು ನಿಂತಿತ್ತು ಅಂತ ಹೇಳಿದ್ರೆ ಮತಗಟ್ಟೆಯ ಮತದಾನದ ಕೊನೆಯ ಹಂತದವರೆಗೂ ಕೂಡ ಬಂದು ನಿಂತ್ಕೊಂಡಿತ್ತು, ಮತಗಟ್ಟೆವರೆಗೂ ಕೂಡ. ಈ ಹಂತದಲ್ಲಿ ದೇವೇಂದ್ರ ಫಡ್ನವೀಸ್ ಕೂಡ ಅದಕ್ಕೆ ಉತ್ತರ ಕೊಟ್ಟಿದ್ರು. ನನ್ನ ಕೈಲೂ ಕೂಡ ಅದೇ ಮಾರ್ಕರ್ ಪೆನ್ನಿನಿಂದ ಹಾಕಿರುವಂಥ ಮಾರ್ಕ್ ಇದೆ, ಅದು ಹೋಗುತ್ತಾ ನೋಡಿ ಅಂತ ಉಜ್ಜಿ ತೋರಿಸಿದ್ರು, ಹೋಗಲಿಲ್ಲ. ಇನ್ನೊಬ್ಬ ವ್ಯಕ್ತಿ ನೇಲ್ ಪಾಲಿಶ್ ರಿಮೂವರ್ ಬಳಸಿ ಅದನ್ನು ಅಳಿಸಿಯೇ ತೋರಿಸ್ಬಿಟ್ಟ. ಹೀಗೆ ಅನೇಕ ಜಿದ್ದಾಜಿದ್ದಿ ಆರೋಪ ಪ್ರತ್ಯಾರೋಪಗಳಿರುವಂಥ ಚುನಾವಣೆ ಇದಾಗಿತ್ತು ಅನ್ನೋದನ್ನು ಇಲ್ಲಿ ನೆನಪು ಮಾಡಿಕೊಳ್ಬೇಕಾಗತ್ತೆ.